ಎಲ್ಲರಿಗೆ ಇವತ್ತೊಂದು ವೈಟ್ ಕೂರ್ಮ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸರಳವಾಗಿ ಸಿಂಪಲ್ಲಾಗಿ ಮಾಡ್ಕೊಬೋದು. ಇದಕ್ಕೆ ಬೇಕಾಗಿರುವಂಥದ್ದು ತರಕಾರಿ ಯಾವ್ದು ಇರ್ತೈತೆ ಮನೆಯಲ್ಲಿ ತೊಗೊಳ್ಬೋದು. ಬೀನ್ಸ್, ಕ್ಯಾರೆಟ್, ಹೂಕೋಸು, ಎಲೆಕೋಸು ಯಾವುದಿದ್ರೂ ತೊಗೋಬೋದು, ಕ್ಯಾಪ್ಸಿಕಮ್ಮು. ನಾನಿಲ್ಲೇ ಎರಡೇ ಥರ ತೊಗೊಂಡಿದ್ದೀನಿ, ಬಟಾಟೆ ಇಲ್ಲ ಮತ್ತು ಈ ಉಳ್ಕಿದ್ದು ಯಾವುದು ಪದಾರ್ಥ ಇಲ್ಲ ಇದರಲ್ಲಿ. ಬೀನ್ಸ್, ಕ್ಯಾರೆಟ್ ಇಷ್ಟ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ. ಇದು ವೈಟ್ ಕೂರ್ಮ ಆಗಿರೋದ್ರಿಂದ ಟೊಮ್ಯಾಟೊ ಕೂಡ ಹಾಕ್ಕೊಳ್ತಾ ಇಲ್ಲ ಇದಕ್ಕೆ. ಸಿಂಪಲ್ಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಮಸಾಲೆ ಮೇನಾಗಿ ಬೇಕಾಗಿರೋದು ತೆಂಗಿನಕಾಯಿ. ಇಲ್ಲಿ ಒಂದು ಕಪ್ನಷ್ಟು ತೆಂಗಿನಕಾಯಿ ತೊಗೊಂಡಿನಿ, ಹಸಿ ತೆಂಗಿನಕಾಯಿ ತುರಿ ತೊಗೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಮಸಾಲೆ ರುಬ್ಕೊಂಡು ಬರಬೇಕು. ನೋಡಿರಿ, ಇದಕ್ಕೆ ಮಸಾಲೆನ 2 ಏಲಕ್ಕಿ, 4 ಲವಂಗ ಹಾಕ್ಕೊಳ್ತಾ ಇದ್ದೀನಿ, 2-3 ತುಂಡು ಚಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇವತ್ತು ಒಂದು 4-5 ನೋಡಿರಿ, ಒಂದೇ ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ರುಚಿ ಹೆಚ್ಚಾಗಿ ಬರ್ತೈತೆ ಕುರ್ಮಾದ್ದು, ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ಹಾಗಾಗಿ 1 ಟೀ ಸ್ಪೂನಷ್ಟು ಬಡೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಎಷ್ಟು ಎಲ್ಲ ಹಾಕಿದ ಮೇಲೆ ಕಾಯಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳಿ. ಇದು ಖಾರ ಇಲ್ಲ, ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಖಾರ ಇತ್ತಂದರೆ ನೋಡಿಕೊಂಡು ಒಂದು 2, 3, 4 ಹಾಕ್ಕೊಳ್ಬೋದು. ನಾನು ಇಲ್ಲಿ ಒಂದು 5ರಿಂದ 6 ಕಾಯಿ ಮೆಣಸು ಹಾಕಿದ್ದೀನಿ. ಇಲ್ಲಿ 10ರಿಂದ 12 ಗೋಡಂಬಿ ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಬದಲು ನೀವು ಪುಟಾಣಿ ಇದ್ರೆ ಹಾಕ್ಕೊಳ್ಬೋದು. ಪುಟಾಣಿ ಹಾಕಿದ್ರು ಕೂಡ ಇದೇ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಪದಾರ್ಥ ಹಾಕಿ ಆಯ್ತು ಇದಕ್ಕೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕೋತೀನಿ ಲಾಸ್ಟಿಗೆ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ಬೇಕೀಗ. ಇಲ್ಲಿ ನೋಡಿರಿ, ರುಬ್ಕೊಂಡು ಬಂದಾಯ್ತು. ಇದನ್ನು ಸೈಡಿಗಿಟ್ಟು ಈಗ ಇದನ್ನ ಒಗ್ಗರಣೆ ಹಾಕ್ಕೊಳ್ಳೋದು. ಇಲ್ಲಿ ನೋಡಿರಿ, ಗ್ಯಾಸ್ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಸಣ್ಣದು ಕುಕ್ಕರ್ ಇಟ್ಕೊಂಡು ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಬದಲು ತುಪ್ಪ, ಬೆಣ್ಣೆ ಯಾವುದಾದ್ರೂ ಹಾಕ್ಕೊಬೋದು. ಇದನ್ನು ಹಾಕೊಂಡ್ಮೇಲೆ ಇದಕ್ಕೆ ಏನು ಮಸಾಲೆ ಹೆಚ್ಚಿಗೆ ಹಾಕ್ಕೊಳ್ಬೇಕಂತ ಏನಿಲ್ಲ, ಎಲ್ಲ ಅದರಲ್ಲಿ ಹಾಕಿ ರುಬ್ಬಿರ್ತೀವಿ. ಹಾಗಾಗಿ ಒಂದೇ ಒಂದು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ ದೊಡ್ಡದಾಗಿ. 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರುವಂಥದ್ದು. ಪಲಾವ್ ಎಲೆ ಜೀರಿಗೆ ಸ್ವಲ್ಪ ಇದು ಆಗ್ತಾ ಇದ್ದಂಗೆ, ಎಣ್ಣೆಲಿ ಚಿಟ್ಕೊಡ್ತಾ ಇದ್ದಂಗೆ 1 ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಾಡ್ತಾ ಇದ್ದಂಗೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಗೆ ಒಂಚೂರು ಬಾಡ್ತಾ ಇದೆ ಅಂದಾಗ ಈರುಳ್ಳಿ ಮೀಡಿಯಮ್ ಸೈಜು 2 ಈರುಳ್ಳಿ ಕಟ್ ಮಾಡಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಅದರಲ್ಲಿ ನೀಟಾಗಿ ಸ್ವಲ್ಪ ಬಣ್ಣ ತಿರುಗೋ ತನಕ ಈರುಳ್ಳಿ ಬಾಡಿಸ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಬಾಡಿದ ಕೂಡಲೇ ಹೆಚ್ಚಿಟ್ಕೊಂಡ್ರೆ ಅಂತ ಕ್ಯಾರೆಟು ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕಾಗ್ತದೆ. ಎಣ್ಣೆಯಲ್ಲಿ ನೀಟಾಗಿ ಬೇಯೋ ತನಕ ನೀಟಾಗಿ ಬೇಯಬೇಕದು. ಅರ್ಧಂಬರ್ಧ ಇಲ್ಲೇ ಬೇಯಬೇಕು. ಅಲ್ಲಿ ತನಕ ಸ್ವಲ್ಪ ಎಣ್ಣೆಯಲ್ಲಿ ಹೊಸಾಡ್ಕೊಂಡು ನೀಟಾಗಿ ತಿರುವಾಡ್ಕೊಂಡು ಫ್ರೈ ಮಾಡ್ಕೊಳ್ಳಿ ಅದನ್ನು.
ನೋಡಿರಿ, ಅರ್ಧಂಬರ್ಧ ಎಲ್ಲ ಫ್ರೈ ಆಗಿದೆ. ಈಗ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಚೆನ್ನಾಗಿ ಈಗ ರುಬ್ಬಿಟ್ಕೊಂಡಂಥ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಟಮಾಟಿ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಏನು ಸ್ವಲ್ಪ ಹುಳಿ ಇಲ್ಲ ಅಂದರೆ ಬೇಗನೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಒಂದೇ ಒಂದು ಟಮಾಟಿ ಲಾಸ್ಟಲ್ಲಿ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದ್ರೆ ನಿಂಬೆ ರಸ ಕೂಡ ಸೇರಿಸ್ಕೊಳ್ಬೋದು. ನೋಡಿ, ಎಷ್ಟು ಘಮ ಘಮ ಅಂತೈತಿ ಮಾಡ್ತಾ ಇದ್ದಂಗೆ. ನೋಡಿರಿ, ಎಲ್ಲ ಮಿಕ್ಸ್ ಮಾಡಿ ಆಯಿತು. ಈ ಟೈಮ್ನಲ್ಲಿ ಒಂದೇ ಒಂದು ಟಮಾಟಿ ಸೇರಿಸ್ತಾ ಇದ್ದೀನಿ. ಹಾಗೆ ಹೆಚ್ಚಿಟ್ಟಂಥ ಕೊತ್ತಂಬರಿ ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿ ಇಟ್ಟು 1ರಿಂದ 2 ವಿಸಿಲು ತಗೊಂಡ್ರೆ ಸಾಕು. ಮಸ್ತ್ ಅಂದ್ರೆ ಮಸ್ತಾಗಿ ಬರ್ತದೆ ಕುರ್ಮ. ನೀವು ಒಂದ್ಸಲ ಟ್ರೈ ಮಾಡಿ, ಮತ್ತೆ ನೀವು ಮತ್ತೆ ಮತ್ತೆ ಮಾಡ್ಕೊಳ್ತೀರಿ. ಎಲ್ಲದರೊಟ್ಟಿಗೆ ಆಗ್ತದೆ. ದೋಸೆ, ಪೂರಿ, ಚಪಾತಿ, ಪರೋಟ ಎಲ್ಲದರೊಟ್ಟಿಗೆ ಆಗ್ತದೆ. ನೋಡಿ, ಇದಕ್ಕೆ ಒಂದು 2 ಲೋಟದಷ್ಟು ನೀರು ಸೇರಿಸಿದ್ದೀನಿ. ನಿಮಗೆ ಯಾವ ಹದಕ್ಕೆ ಬೇಕು ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೋದು. ನೋಡಿರಿ, ಎಲ್ಲ ಹಾಕಿ ಆದಮೇಲೆ ಲಾಸ್ಟಿಗೆ ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಒಂದು ಕುದಿ ಇನ್ನೇನು ಬರ್ತೈತೆ ಅನ್ನುವಾಗ ಮುಚ್ಚಳ ಮುಚ್ಚಿ 2 ವಿಸಿಲ್ ತಗೊಂಡ್ರೆ ಸಾಕು. ನೋಡಿರಿ, ಕುದೀತಾ ಇದೆ. ಈ ಟೈಮ್ನಲ್ಲಿ ಮುಚ್ಚಳ ಮುಚ್ತಾ ಇದ್ದೀನಿ. ಕುಕ್ಕರ್ ಲಿಟ್ಟು ಕ್ಲೋಸ್ ಮಾಡಿ 1ರಿಂದ 2 ಸೀಟಿ ಸಣ್ಣ ಕಾವಲಿ ಬಡಿಸ್ಕೊಂಡ್ರೆ ಸಾಕು.